Twenty thirty five तक अंतरिक्ष में भारत का अपना Space स्टेशन होगा।
ಬಾಹ್ಯಾಕಾಶದಲ್ಲಿ ಪರಸ್ಪರ ದೂರದಲ್ಲಿರುವ ಎರಡು ಉಪಗ್ರಹಗಳು ಸಂಧಿಸುವ ಇಸ್ರೋದ ಮಹತ್ವಾಕಾಂಕ್ಷಿ ಸ್ಪೇಸ್ ಡಾಕಿಂಗ್ ಯೋಜನೆಗೆ ಕ್ಷಣಗಣನೆ ಶುರುವಾಗಿದೆ. ಡಿಸೆಂಬರ್ ಮೂವತ್ತರ ರಾತ್ರಿ ಹತ್ತು ಗಂಟೆಗೆ ಆಂಧ್ರಪ್ರದೇಶದ ಶ್ರೀಹರಿಕೋಟಾದಲ್ಲಿರೋ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಪಿಎಸ್ಎಲ್ವಿ ರಾಕೆಟ್ ಮೂಲಕ ಎರಡು ಉಪಗ್ರಹಗಳು ಕಕ್ಷೆಯನ್ನ ಸೇರಲಿವೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯು ಸ್ಪೇಸ್ ಡಾಕಿಂಗ್ ಪ್ರಯೋಗ ಅಂದ್ರೆ ಸ್ಪೆಡೆಕ್ಸ್ ಅನ್ನೋ ನೂತನ ಪ್ರಯೋಗಕ್ಕೆ ಕೈ ಹಾಕಿದೆ. ಈ ಪ್ರಯೋಗದಲ್ಲಿ ನಭಕ್ಕೆ ಚಿಮ್ಮುವ ರಾಕೆಟ್ನಿಂದ ನಿಗದಿತ ಕಕ್ಷೆಯನ್ನ ತಲುಪುವ ಎರಡು ಅವಳಿ ಉಪಗ್ರಹಗಳು ಮೊದಲು ದೂರವಾಗಿ, ನಂತರ ಕ್ರಮವಾಗಿ ಹತ್ತಿರ ಸೇರ್ತಾ ಆ ನಂತರ ಒಂದೇ ಆಗಿ ಕಾರ್ಯಾಚರಣೆ ನಡೆಸೋ ಯೋಜನೆ ಇದಾಗಿದೆ. ಇದು ಯಶಸ್ವಿ ಆಗಿದ್ದೇ ಆದ್ರೆ ಭಾರತದ್ದೇ ಆದ ಬಾಹ್ಯಾಕಾಶ ನಿಲ್ದಾಣದ ಸ್ಥಾಪನೆಗೆ ಈ ಪ್ರಯೋಗ ದಾರಿ ಮಾಡಿಕೊಡುತ್ತೆ. ಆ ಮೂಲಕ ಬಾಹ್ಯಾಕಾಶ ನಿಲ್ದಾಣ ಸ್ಥಾಪಿಸಿರುವ ಜಗತ್ತಿನ ಕೆಲವೇ ಕೆಲವು ರಾಷ್ಟ್ರಗಳ ಸಾಲಿಗೆ ಭಾರತ ಕೂಡ ಸೇರ್ಕೊಳ್ಳುತ್ತೆ. ಈ ಯೋಜನೆ ಅಡಿಯಲ್ಲಿ ಒಂದೇ ರೀತಿಯ S D X zero one chaser ಹಾಗೆ S D X zero two target ಅನ್ನು ಎರಡು ಉಪಗ್ರಹಗಳನ್ನು ಹೊತ್ತು ಪಿಎಸ್ಎಲ್ವಿ ರಾಕೆಟ್ ಸೋಮವಾರ ರಾತ್ರಿ ಉಡ್ಡಯನಗೊಳ್ಳುತ್ತೆ. ಕ್ರಿಸ್ಟಂಡ್ ಭಾರತೀಯ ಡಾಕಿಂಗ್ ವ್ಯವಸ್ಥೆಯ ಈ ಯೋಜನೆಯಲ್ಲಿ ಅವಳಿ ಉಪಗ್ರಹಗಳನ್ನ ಕೆಳಹಂತದ ಕಕ್ಷೆಯಲ್ಲಿ ಸೇರಿಸೋದಕ್ಕೆ ಇಸ್ರೋ ಈ ಯೋಜನೆಯನ್ನ ರೂಪಿಸಿದೆ. ಇನ್ನು ಬಾಹ್ಯಾಕಾಶ ನಿಲ್ದಾಣದ ನಿರ್ಮಾಣಕ್ಕೆ ಮುನ್ನುಡಿ ಒಂದು ಕಾರಣ ಅಂತ ಅನ್ನಿಸ್ಕೊಂಡ್ರೆ, ಸದ್ಯ ಕಾರ್ಯಾಚರಣೆ ಮಾಡ್ತಾ ಇರೋ ಉಪಗ್ರಹಗಳ ಜೀವಿತಾವಧಿಯನ್ನ ಇನ್ನಷ್ಟು ಕಾಲ ವಿಸ್ತರಿಸೋ ಯೋಜನೆಗೂ ಈ ಪ್ರಯೋಗ ಹೆಲ್ಪ್ಫುಲ್ ಆಗುತ್ತೆ. ಎಲೆಕ್ಟ್ರೋ ಆಪ್ಟಿಕ್ ಸಿಸ್ಟಮ್ ಸೇರಿದ ಹಾಗೆ ಇಸ್ರೋದ ಹಲವು ವಿಭಾಗಗಳು ಈ ಉಪಗ್ರಹ ನಿರ್ಮಾಣದಲ್ಲಿ ಕೈಜೋಡಿಸಿವೆ. ಜಿಯೋ ಸ್ಟೇಷನರಿ ಉಪಗ್ರಹಗಳು ಅತ್ಯಂತ ದುಬಾರಿ, ಜೊತೆಗೆ ಎಂಟರಿಂದ ಹತ್ತು ವರ್ಷಗಳ ಕಾಲ ಕಾರ್ಯಾಚರಣೆ ನಡೆಸುವಷ್ಟು ಸಾಮರ್ಥ್ಯವನ್ನ ಹೊಂದಿರುತ್ತೆ. ಕಾರ್ಯಾಚರಣೆಗೆ ಅಗತ್ಯ ಇರೋ ಇಂಧನ ಖಾಲಿಯಾಗಿ ಇವು ನಿಷ್ಕ್ರಿಯಗೊಳ್ಳೋ ಸಾಧ್ಯತೆ ಹೆಚ್ಚು. ಆದರೆ ಈ ಮಾದರಿಯ ಉಪಗ್ರಹಗಳ ಇತರ ಎಲ್ಲಾ ಉಪಕರಣಗಳು ಉತ್ತಮವಾಗಿ ಕಾರ್ಯಾಚರಣೆ ನಡೆಸೋ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಸ್ಪೇಸ್ ಡಾಕಿಂಗ್ ಟೆಕ್ನಾಲಜಿ ಮೂಲಕ ಪ್ರೊಪಲ್ಷನ್ ಘಟಕವನ್ನ ಚೇಂಜ್ ಮಾಡಿ ಇರುವ ಉಪಗ್ರಹವನ್ನ ಇನ್ನಷ್ಟು ವರ್ಷ ಕೆಲಸ ಮಾಡೋದಕ್ಕೆ ಯೋಗ್ಯವನ್ನಾಗಿಸೋದಕ್ಕೆ ಸಾಧ್ಯವಾಗುತ್ತೆ ಅನ್ನೋದು ಇಸ್ರೋ ತಜ್ಞರು ಹೇಳೋ ಮಾತು. ಎರಡು ನೌಕೆಗಳನ್ನ ಪರಿಣಾಮಕಾರಿಯಾಗಿ ಬಳಸುವ ಇಸ್ರೋದ ಸ್ಪೆಡೆಕ್ಸ್ ತಂತ್ರಜ್ಞಾನ ಮಿತವ್ಯಯಿ ಯೋಜನೆ ಅಂತ ಅನ್ನಿಸ್ಕೊಂಡಿದೆ. ಈ ತಂತ್ರಜ್ಞಾನದಿಂದ ಭಾರತದ ಚಂದ್ರನ ಅಂಗಳಕ್ಕೆ ಗಗನಯಾನಿಗಳನ್ನು ಕಳುಹಿಸೋ, ಚಂದ್ರನಿಂದ ಮರಳಿ ಭೂಮಿಗೆ ಬರುವ ಭಾರತೀಯ ಅಂತರಿಕ್ಷ ನಿಲ್ದಾಣ ಇತ್ಯಾದಿಗಳಿಗೆ ಮುನ್ನುಡಿ ಬರೆಯುತ್ತೆ. ಸ್ಪೆಡೆಕ್ ಯೋಜನೆಯಲ್ಲಿ ಸಮಾನ ಯೋಜನೆಯ ಎರಡು ವಸ್ತುಗಳನ್ನ ವಿವಿಧ ರಾಕೆಟ್ಗಳ ಮೂಲಕ ಉಡ್ಡಯನ ನಡೆಸಿ ನಂತರ ನಿಗದಿತ ಕಕ್ಷೆಯಲ್ಲಿ ಒಂದಾಗೋ ಯಶಸ್ವಿ ಯೋಜನೆಯಾಗಿದೆ. ಸ್ಪೆಡೆಕ್ಸ್ ಯೋಜನೆಗೆ ಇಸ್ರೋ ಸ್ವದೇಶಿ ತಂತ್ರಜ್ಞಾನವನ್ನ ಬಳಸಿದೆ. ಇದರಲ್ಲಿ ಎರಡು ಉಪಗ್ರಹಗಳು ಸೇರುವ ಡಾಕಿಂಗ್ ವ್ಯವಸ್ಥೆ, ಸಂಧಿಸುವ ಹಾಗೂ ಡಾಕಿಂಗ್ ಸಂವೇದಕ ಸೂಟ್ಗಳು, ವಿದ್ಯುತ್ ಪರಸ್ಪರ ಪ್ರವಹಿಸುವ ವ್ಯವಸ್ಥೆ, ನವೀನ ಬಗೆಯ ಡಾಕಿಂಗ್ ತಂತ್ರಜ್ಞಾನ, ಅವಳಿ ಉಪಗ್ರಹಗಳ ನಡುವಿನ ಸಂವಹನ ವ್ಯವಸ್ಥೆ ಸೇರಿದ ಹಾಗೆ ಅನೇಕ ತಂತ್ರಜ್ಞಾನಗಳನ್ನ ಇದು ಹೊಂದಿದೆ. ಇದರಲ್ಲಿ ಯಶಸ್ವಿಯಾದ್ರೆ ಸ್ಪೇಡೆಕ್ಸ್ನಲ್ಲಿ ಯಶಸ್ವಿ ಕಂಡ ವಿಶ್ವದ ನಾಲ್ಕನೇ ದೇಶ ನಮ್ಮ ಭಾರತ ಅಂತ ಅನ್ನಿಸ್ಕೊಳ್ಳುತ್ತೆ. ಇನ್ನು ಇವತ್ತು ಉಪಗ್ರಹ ಉಡಾವಣೆಯಾದ್ರೂ ಕೂಡ ಡಾಕಿಂಗ್ ಕಸರತ್ತು ನಡೆಯೋದು ಇನ್ನು ಕೆಲವೇ ದಿನಗಳಲ್ಲಿ, ಅಂದ್ರೆ ಜನವರಿಯಲ್ಲಿ ಅಂತ ಹೇಳಲಾಗ್ತಿದೆ. ಈಗಾಗಲೇ ಸದ್ಯ ಸ್ಪೇಸ್ ಡಾಕಿಂಗ್ ತಂತ್ರಜ್ಞಾನವನ್ನ ಕೇವಲ ಅಮೆರಿಕ, ರಷ್ಯಾ, ಚೀನಾ ಹೊಂದಿವೆ. ಭಾರತ ಯಶಸ್ವಿಯಾದ್ರೆ ಇದರ ಪಟ್ಟಿಯಲ್ಲಿ ಭಾರತ ಕೂಡ ಸೇರ್ಕೊಳ್ಳುತ್ತೆ.